ನಮಸ್ಕಾರ ವೀಕ್ಷಕರೇ. ತುಂಬ ಜನರ ಪ್ರಶ್ನೆ ಏನಂದರೆ, ಸರ್ ತುಂಬ ದುಡಿತೇವೆ, ಕಷ್ಟಪಟ್ಟು ದುಡಿತೇವೆ, ಹಣ ನಿಲ್ತಾ ಇಲ್ಲ. ದೇವಸ್ಥಾನದಲ್ಲಿ ಪೂಜೆ ಮಾಡ್ತೇವೆ, ಹೋಮಗಳನ್ನೆಲ್ಲ ಮಾಡ್ತೇವೆ, ಸೊ ಅದಕ್ಕೂ ಹಣ ಕೊಡಬೇಕು, ಹಣನೇ ಖರ್ಚಾಗಿದ್ದು ಹೊರತು ನಮ್ಮ ಕಷ್ಟಗಳು ಮುಗಿಲಿಲ್ಲ, ಹಣದ ಸಮಸ್ಯೆಗಳು ಸ್ಥಿರವಾಗಿ ನಿಲ್ಲ ಇಲ್ಲ. ತುಂಬ ಜನ ಈ ಪ್ರಶ್ನೆ ಕೇಳ್ತಾರೆ. ಹಾಗಾದರೆ ಯಾವ ಪೂಜೆ ಯಾವ ಹೋಮ ಮಾಡಿದರೂ ಕೂಡ ಯಾಕೆ ನಿಮಗೆ ಶೀಘ್ರವಾಗಿ ಫಲ ಸಿಗ್ತಾ ಇಲ್ಲ? ಕರ್ಮಾನುಸಾರ ಅಂತ ಇದೆ. ಸೊ ನಮ್ಮ ಕರ್ಮದಲ್ಲಿ ಎಷ್ಟು ಸಿಗಬೇಕೋ ಅಷ್ಟೇ ಸಿಗುತ್ತೆ ಅಂತ ವ್ಯಾಖ್ಯಾನ ಇದೆ. ಮತ್ತು ನಮ್ಮ ಜಾತಕ ಕೂಡ ಇಂಪಾರ್ಟೆಂಟ್. ಸೊ ನಿಮ್ಮ ಜಾತಕದಲ್ಲಿ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿಯನ್ನು ನೋಡಬೇಕು. ಯಾವ ದಶ ನೋಡಿ, ಆ ರಾಶಿಯವರಿಗೆ ಶುಭ, ಈ ರಾಶಿಯವರಿಗೆ ಶುಭ, ಅದೆಲ್ಲ ಬಿಡಿ, ಅದೆಲ್ಲ ಸುಮ್ಮನೆ. ಆ ರಾಶಿಯವರಿಗೆ ಇವತ್ತು ಕೆಲವೊಂದು ಸಲ ಯೂಟ್ಯೂಬಲ್ಲೆಲ್ಲ ನೋಡಿದ್ರಿ, ಮೇಷರಾಶಿಯವರಿಗೆ ಇವತ್ತು ಮುಟ್ಟಿದ್ದೆಲ್ಲ ಚಿನ್ನ. ಯಾರೋ ಒಬ್ಬ ಮೇಷರಾಶಿಯವನ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲ್ ಇರ್ತಾನೆ, ಅವನಿಗೆ ಯಾವ ಲಕ್ ಇದೆ ಅವತ್ತು? ಈ ಅಮಾವಾಸ್ಯೆ ನಂತರ ಈ ರಾಶಿಯವರಿಗೆ ಕೋಟ್ಯಾಧೀಶರಾಗ್ತಾರೆ. ಈ ಥರ ವಿಡಿಯೋಗಳ ತುಂಬ ವ್ಯೂಸ್ ಆಗುತ್ತೆ. ಅದು ಸಾಧ್ಯನೇ ಇಲ್ಲ. ಸುಮ್ಮನೆ ನಾವು ಅದನ್ನು ಕೊಡಬೇಕಿದ್ರೆ ಓವರಾಲ್ ಆಗೆಲ್ಲ ಅದು ಸಾಧ್ಯನೇ ಇಲ್ಲ. ಅವನ ಜಾತಕ ಇಂಪಾರ್ಟೆಂಟ್, ಅವನ ಕರ್ಮಾನುಸಾರ ಅವನ ಜಾತಕದಲ್ಲಿ ಯಾವ ಫಲಗಳಿದೆ ಅಂತ ನೋಡಬೇಕು. ಇಲ್ಲಿ ಮುಖ್ಯವಾಗಿ ನಿಮ್ಮ ಜಾತಕದಲ್ಲಿ ನಿಮ್ಮ ಜಾತಕದಲ್ಲಿ ಬರೆದು ನೀವು ಇದೇ ಫೀಲ್ಡಿಗೆ ಹೋಗಬೇಕು ಅಂತ, ಆ ಫೀಲ್ಡಿಗೆ ಹೋದಾಗ ನಿಮ್ಮಲ್ಲಿ ಹಣ ಬರ್ತಕ್ಕಂಥದ್ದು. ಸೊ ಹಣ ಸೇವ್ ಆಗಬೇಕಿದ್ರೆ ಸಂಪಾದನೆ ಜಾಸ್ತಿ ಆಗಬೇಕು. ನೀವು ಈಗ ನಾನೀಗ ಜ್ಯೋತಿಷ್ಯ ವೃತ್ತಿ ಮಾಡ್ತಾ ಇದ್ದೇನೆ, ನನಗೆ ತಂತ್ರ ಮಂತ್ರಗಳು ಗೊತ್ತಿದೆ ಅಂತ ನಾನು ಬೇರೆ ವೃತ್ತಿಯನ್ನು ಯಾವುದೋ ಒಂದು ಶಾಪ್ ಹಾಕಿದೆ, ಬಸ್ ಹಾಕಿದರೆ, ಅಥವಾ ಹೋಟೆಲ್ ಮಾಡಿದರೆ, ಅಥವಾ ಡ್ರೆಸ್ ಶಾಪ್ ಹಾಕಿದರೆ ನಾನು ಸಕ್ಸಸ್ ಆಗುದಿಲ್ಲ. ಯಾಕಂದರೆ ಅದು ನನ್ನ ಫೀಲ್ಡ್ ಅಲ್ಲ. ನಮ್ಮ ಜಾತಕ ನೋಡಿಕೊಂಡು ನಮ್ಮದು ಯಾವುದಿದೆ ಫೀಲ್ಡ್ ಅದರಲ್ಲಿ ಹೋದಾಗ ಸಕ್ಸಸ್ ಆಗುತ್ತೆ. ಕೆಲವರು ದೈವಾರಾಧನೆಯಲ್ಲಿ ಆ ದೈವದ ಕೆಲಸ ಎಲ್ಲ ಮಾಡಿ ದೇವರ ಪೌರೋಹಿತ್ಯವನ್ನು ಮಾಡಿ ಸಂಪಾದನೆ ಮಾಡುವವರಿದ್ದಾರೆ. ಇನ್ನು ಕೆಲವರು ಜಾತಕದಲ್ಲಿ ಬಿಸ್ನೆಸ್ಸೇ ಆಗಬೇಕು ಅವರಿಗೆ, ಬಿಸ್ನೆಸ್ಸಲ್ಲಿ ಕೆಲಸ. ಇನ್ನು ಕೆಲವರು ಜಾಬ್ಗೆ ಹೋಗಿ ಮಾಡ್ತಾರೆ. ಸೊ ಯಾವ ಆ ಫೀಲ್ಡಲ್ಲಿ ಇದ್ದಾಗ ಅಲ್ಲಿ ಬೇಕಾದಂಥ ತಂತ್ರ ಮಂತ್ರಗಳನ್ನೆಲ್ಲ ನಾವು ಮಾಡಿದಾಗ ಅಲ್ಲಿ ನಮಗೆ ಸ್ವಲ್ಪ ಫ್ಲೋ ಆಗ್ತಕ್ಕಂಥದ್ದು. ನಿಮ್ಮ ಜಾತಕದಲ್ಲಿ ಎರಡನೇ ಭಾವ ದುಡ್ಡು ನಿಲ್ಬೇಕಿದ್ರೆ, ನಿಮ್ಮ ಅಕೌಂಟಲ್ಲಿ ನಿಮ್ಮ ಖಾತೆಯಲ್ಲಿ ದುಡ್ಡು ನಿಲ್ಬೇಕಿದ್ರೆ ಎರಡನೇ ಭಾವ ದ್ವಿತೀಯ ಭಾವ ಅಲ್ಲಿ ತುಂಬ ಸ್ಟ್ರಾಂಗ್ ಆಗಿರಬೇಕು. ನೆಕ್ಸ್ಟ್ ಆರನೇ ಭಾವ ತುಂಬ ಸ್ಟ್ರಾಂಗ್ ಆಗಿರಬೇಕು, ದುಡ್ಡು ಬರ್ತಕ್ಕಂಥ ಮನೆ ಆರನೇ ಭಾವ. ಬಿಸ್ನೆಸ್ ಮಾಡಬೇಕಿದ್ರೆ ಏಳನೇ ಭಾವ ಅಂದರೆ ಅಪೋಸಿಟ್ ಪಾರ್ಟಿದು ಏಳನೇ ಮನೆ ಸಪ್ತಮ ಭಾವ ಸ್ಟ್ರಾಂಗ್ ಆಗಿರಬೇಕು. ಮತ್ತೆ ಹೆಸರು ಕೀರ್ತಿ ಬರಬೇಕಿದ್ರೆ ಹತ್ತನೇ ಮನೆ ಜೊತೆ ಹನ್ನೊಂದನೇ ಮನೆ ಬಂದಾಗ, ಇದು ರನ್ನಿಂಗಲ್ಲಿದ್ದಾಗ ದಶಾಭುಕ್ತಿಯಲ್ಲಿ ಅಲ್ಲಿದ್ದಾಗ ನಿಮಗೆ ಎಲ್ಲ ಮೂಲಗಳಿಂದ ಹಣ ಬರ್ತಕ್ಕಂಥದ್ದು. ಸೊ ಎರಡನೇ ಮನೆಗೆ ದ್ವಿತೀಯ ಭಾವ, ಷಷ್ಠ ಭಾವ, ಸಪ್ತಮ ಭಾವ ಇದ್ದು ಅಲ್ಲಿ ನಿಮಗೆ ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಗಳು ಕನೆಕ್ಟ್ ಆದಾಗ ದುಡಿತೀರ, ಹಣ ಬರ್ತದೆ, ಖರ್ಚಾಗಿ ಹೋಗ್ತದೆ. ನಿಮಗೆ ಗೊತ್ತಾಗಲ್ಲ, ಅಲ್ಲಿ ನೂರು ರೂಪಾಯಿ ದುಡಿದ್ರೆ ನೂರೈವತ್ತು ರೂಪಾಯಿ ಖರ್ಚಾಗುತ್ತದೆ. ಯಾಕಂದ್ರೆ ಅಲ್ಲಿ ಪಂಚಮ ಭಾವ ಬಂದಿದೆ. ಪಂಚಮ ಭಾವ ಆಸೆಗಳ ಮನೆ, ಇದೆಲ್ಲ ಗೊತ್ತಿರಬೇಕು ಜ್ಯೋತಿಷ್ಯದಲ್ಲಿ. ಸುಮ್ಮನೆ ಆ ರಾಶಿಯಲ್ಲಿ ಇವನು ಕೂತಿದ್ದಾನೆ, ಈ ರಾಶಿಯಲ್ಲಿ ಯೋಗ, ಈ ರಾಶಿಯಲ್ಲಿ ಹಂಗಾಗುತ್ತೆ, ಇದೆಲ್ಲ ಇಲ್ಲ ಕಾನ್ಸೆಪ್ಟ್. ಒಂದು ರಾಶಿಯಲ್ಲಿ ಹೆಚ್ಚು ಕಮ್ಮಿ ಹತ್ತು ಕೋಟಿ ಜನ ಇದ್ದಾರೆ ಇಂಡಿಯಾದಲ್ಲಿ, ಪ್ರಪಂಚದಲ್ಲಿ ಬಿಟ್ಟು ಹತ್ತು ಕೋಟಿ ಜನ ಇದ್ದಾರೆ. ಹತ್ತು ಕೋಟಿಯವರೆಗೂ ಒಂದೇ ವರ್ಕ್ ಒಂದೇ ಥರ ವರ್ಕ್ ಆಗಬೇಕಾಗಿದ್ರೆ ಒಬ್ಬ ಬಿದ್ದಾಗ ಎಲ್ಲರೂ ಹತ್ತು ಕೋಟಿ ಜನ ಬೀಳಬೇಕು, ಒಬ್ಬನಿಗೆ ಲಾಟ್ರಿ ಹೊಡೆದ್ರೆ ಎಲ್ರಿಗೂ ಹೊಡಿಬೇಕು, ಆ ಥರ ಇಲ್ಲ. ಅವನ ದಶಾಭುಕ್ತಿ. ಟ್ವಿನ್ಸ್ ಮಕ್ಕಳಿದ್ರೆ ಜಾತಕ ಬೇರೆ ಬೇರೆ ಇರ್ತದೆ. ಹಾಗಾದರೆ ರಾಶಿಗೆ ನಾವು ರಾಶಿಯಲ್ಲಿ ಮನಸ್ಥಿತಿಗಳು ಒಂದೇ ರೀತಿ ಇರ್ಬೋದು. ನಿಮ್ಮ ಜಾತಕದಲ್ಲಿ ದ್ವಾದಶ ಭಾವ ಬಂದಾಗ, ಅಂದರೆ ವ್ಯಯಭಾವ ಬಂದಾಗ, ನೀವು ಯಾವುದೇ ಬಿಸ್ನೆಸ್ ಮಾಡಿದ್ರೆ ಲಾಸ್ ಆಗ್ತದೆ. ಆವಾಗ ನಾವು ಯಾವುದೇ ಹೊಸ ಬಿಸ್ನೆಸ್ಗೆ ನೀವು ಪ್ರಯತ್ನ ಮಾಡಬಾರ್ದು. ಮತ್ತೆ ಪಾಸಿಟಿವ್ ಆಗಿರಬೇಕು ನೀವು. ನೋಡಿ, ಹಣ ನಿಮ್ಮ ಹತ್ರ ನಿಲ್ಬೇಕಿದ್ರೆ, ಹಣ ನಮ್ಮ ಹತ್ರ ಬರಬೇಕಿದ್ರೆ ನೀವು ಪಾಸಿಟಿವ್ ಆಗಿರ್ಬೇಕು. ಯಾವತ್ತೂ ನನ್ನ ಹತ್ರ ಹಣ ಇಲ್ಲ, ನನಗೆ ಹಾಗೆ ಆಗಿದೆ, ನನಗೆ ನನ್ನ ದರಿದ್ರ ಮುಗಿದಿಲ್ಲ, ನನ್ನ ಹಣೆ ಬರವಿಷ್ಟು, ಇದನ್ನೆಲ್ಲ ಮಾತನ್ನು ಹೇಳ್ಬಾರ್ದು. ಪ್ರಕೃತಿ ತಗೊಳ್ಳುತ್ತೆ. ಸೊ ಜಾತಕ ಹೇಗೆ ಇರಲಿ, ನೀವು ಪಾಸಿಟಿವ್ ಆಗಿರಬೇಕು. ನೋಡಿ, ನೀವು ನಿಮ್ಮ ಮನಸ್ಥಿತಿಯನ್ನು ಸರಿ ಮಾಡಿದಾಗ ಪರಿಸ್ಥಿತಿ ಸರಿಯಾಗ್ತಕ್ಕಂಥದ್ದು. ಸೊ ಕೆಲವೊಂದು ತಂತ್ರಗಳನ್ನು ನಾನು ಇವತ್ತು ಕೊಡ್ತೇನೆ. ಕೆಲವು ಮುಖ್ಯವಾದ ಒಂದೆರಡು ತಂತ್ರಗಳನ್ನು ಕೊಟ್ಟಾಗ ಖಂಡಿತವಾಗ್ಲೂ ನೀವು ಹಣ ನಿಮ್ಮಲ್ಲಿ ಬರ್ತಕ್ಕಂಥದ್ದು. ಮೊದಲು ನೀವು ಹಣ ಬರಬೇಕಿದ್ರೆ ಬೆಳಿಗ್ಗೆ ಬೇಗ ಏಳುವುದನ್ನು ಅಭ್ಯಾಸ ಮಾಡಿ. ಇದು ಕೂಡ ಕ್ವಶನ್ ಮಾಡ್ತಾರೆ ಕೆಲವರು, ಹಾಗಾದರೆ ಹಾಲು ಹಾಕುವವನು ಬೆಳಿಗ್ಗೆ ಬೇಗ ಏಳಲ್ವಾ, ಇನ್ನೊಬ್ಬ ಪೇಪರ್ ಹಾಕುವವನು ಹೇಳಲ್ವಾ, ಅವರಿಗೆಲ್ಲ ಯಾಕೆ ದುಡ್ಡು ನಿಲ್ತಾರೆ? ಅದಲ್ಲ, ಅದು ಅವನು ಅವರ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ನೀವು ಬೆಳಿಗ್ಗೆ ಬೇಗ ಹೇಳೋದನ್ನು ಪ್ರಯತ್ನ ಮಾಡಿ. ಎದ್ದಾಗ ಪಾಸಿಟಿವ್ ಇಂದ ಎದ್ದು ಎರಡು ಕೈಯನ್ನು ನೋಡಿ ಲಕ್ಷ್ಮೀನಾರಾಯಣ ಅಂತ ಹೇಳಿಬಿಟ್ಟು ನಿಮ್ಮ ಕೆಲಸ ಕಾರ್ಯಗಳು ಚೆನ್ನಾಗಿರಲಿ ಅಂತ, ಸಕ್ಸಸ್ ಆಗಲಿ. ನಮ್ಮ ಕ್ಲಾಸಲ್ಲೆಲ್ಲ ಇದನ್ನೆಲ್ಲ ಹೇಳ್ಕೊಡ್ತೇವೆ ನಾವು, ತುಂಬ ಬೇರೆ ಬೇರೆ ರೀತಿ ಕ್ಲಾ ವಿಧಗಳಿದೆ. ಸೊ ಮಾಡ್ತಾ ಬನ್ನಿ ಪಾಸಿಟಿವ್. ಏನೇ ಕೆಲವರು ಬೆಳಿಗ್ಗೆ ಎದ್ದಾಗಲೇ ಟೆನ್ಷನಿಂದ ಹೇಳೋದು, ಇವತ್ತು ಅಷ್ಟು ಕೆಲಸ ಇದೆ, ಹಾಗೆ ಆಗಿದೆ, ಅದನ್ನೆಲ್ಲ ಬಿಟ್ಟು ರಿಲ್ಯಾಕ್ಸ್ ಆಗಿ ಆ ಟ್ರಾನ್ಸ್ ಮೂಡಲ್ಲಿ ನೀವು ಬೆಳಿಗ್ಗೆ ಎದ್ದಾಗ ಬೇಗ ಹೇಳುವುದನ್ನು ಪ್ರಯತ್ನ ಮಾಡಿ. ಒಂಬತ್ತು ಗಂಟೆ ತನಕ ಮಲಗಬೇಡಿ, ನಿಮ್ಮ ಹತ್ರ ಹಣ ಉಳಿಯುವುದಿಲ್ಲ, ಲಕ್ಷ್ಮಿ ಬರುವುದಿಲ್ಲ. ಯಾರೋ ಒಬ್ಬರಿಬ್ಬರ ಹತ್ರ ಇರ್ಬೋದು, ಅಪ್ಪ ಮಾಡಿದ್ದು, ತಾತ ಮಾಡಿದ್ದು, ಇನ್ನೊಬ್ಬ ಮಾಡಿದ್ದು ಇರ್ಬೋದು, ಅವರನ್ನು ನೋಡಿ ನೀವು ಹಾಗೆ ಮಾಡಬೇಡಿ. ಬೆಳಿಗ್ಗೆ ಬೇಗ ಎದ್ದು ನೀವು ಸ್ವಲ್ಪ ವ್ಯಾಯಾಮ ಮಾಡುವುದಾ, ಸೂರ್ಯನಿಗೆ ನಮಸ್ಕಾರ ಮಾಡೋದು, ಸೂರ್ಯ ನಮಸ್ಕಾರ ಮಾಡ್ತಾ ಬಂದಾಗ ನಿಮ್ಮ ಮೈಯಲ್ಲಿರ್ತಕ್ಕಂಥ ಏನು ನೆಗೆಟಿವ್ ಇದೆ ಅದು ಹೋಗ್ತಕ್ಕಂಥ. ಮೊದಲು ನೆಗೆಟಿವ್ ಹೋಗಬೇಕು, ಆವಾಗ ಪಾಸಿಟಿವ್ ಎಲ್ಲ ಬರ್ತದೆ. ನಿಮ್ಮ ಮನೆಯಲ್ಲಿ ಒಂದು ಇಲಿ ಸತ್ತಿದ್ರೆ ನೀವು ಎಷ್ಟೇ ಸೆಂಟ್ ಹಾಕಿ, ಎಷ್ಟೇ ಪರ್ಫ್ಯೂಮ್ ಹಾಕಿ, ಎಷ್ಟೇ ಪರಿಮಳದ್ದು ಹಾಕಿ, ಅದು ಸ್ವಲ್ಪ ಸಮಯ ಮಾತ್ರ, ಮತ್ತೆ ವಾಸನೆ ಬರಲಿಕ್ಕೆ, ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದೇ ರೀತಿ ನೀವು ಒಂದು ಪೂಜೆ ಮಾಡಿದಾಗ ಅಥವಾ ಹೋಮ ಮಾಡಿದಾಗ, ಮಾಡಬಾರ್ದು ಅಂತಲ್ಲ, ಮಾಡಿದಾಗ ಸ್ವಲ್ಪ ಒಂದು ವರ್ಕ್ ಆದಾಗ ಆಗ್ತದೆ, ಮತ್ತೆ ಸೇಮ್ ರಿಪೀಟ್ ಪ್ರಾಬ್ಲಮ್. ಆದ್ದರಿಂದ ನೀವು ನಿಮ್ಮ ದೇಹವನ್ನು ಬಲಿಷ್ಠ ಮಾಡಿ, ಪಾಸಿಟಿವ್ ಆಗಿ ಮಾತಾಡಿ, ಪಾಸಿಟಿವ್ ನ್ಯೂಸನ್ನು ನೋಡಿ, ಆಕ್ಸಿಡೆಂಟ್ ಇದು ಅನ್ನು ಇನ್ನೊಂದನ್ನು, ದುಡ್ಡಿಗೆ ವಿಚಾರ ಪಟ್ಟೆ, ಯಾಕಂದರೆ ದುಡ್ಡೇ ಮೂಲ ಎಲ್ಲದರದ್ದು. ಆ ವಿಚಾರಗಳನ್ನೆಲ್ಲ ನೋಡ್ತಾ ಬಂದಾಗ ನಿಮಗೆ ಪಾಸಿಟಿವ್ ಆಗ್ತದೆ. ಮೊದಲು ಇದನ್ನು ಮಾಡಬೇಕು, ಆಗ ನಿಮ್ಮ ಕೈಯಲ್ಲಿ ಹಣ ನಿಲ್ಲಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇನ್ನೊಂದು ತಂತ್ರ ಏನಂದರೆ, ನೀವು ಒಂದು ಪಿಗ್ಗಿ ಬ್ಯಾಂಕ್ ಇಟ್ಕೊಳ್ಳಿ, ಒಂದು ಹಣದ ಡಬ್ಬಿಯನ್ನು ನೋಡಿ, ನೀವೆಷ್ಟು ದುಡಿತೀರಿ ಅದರಲ್ಲಿ ಒಂದು ಪರ್ಸೆಂಟ್ ಆ ಪಿಗ್ಗಿ ಬ್ಯಾಂಕಿಗೆ, ಆ ಹಣದ ಡಬ್ಬಕ್ಕೆ ಹಾಕ್ತಾ ಬನ್ನಿ. ಆಗ ನಿಮ್ಮ ಮೈಂಡ್ ಒಪ್ಪಿಕೊಳ್ತದೆ, ಸೇವ್ ಮಾಡಬೇಕು ಅಂತ, ದುಡ್ಡನ್ನು ಸೇವ್ ಮಾಡಬೇಕು ಅಂತ ಮೈಂಡ್ ಒಪ್ಪಿಕೊಳ್ತದೆ. ಅದನ್ನು ನೀವು ಯೂಸ್ ಮಾಡಬೇಡಿ. ಯಾರಿಗೆ ಅತಿ ಅಗತ್ಯ ಇದೆ, ನಾನು ದೇವಸ್ಥಾನ ಅಂತ ಹೇಳಲ್ಲ, ಯಾರಿಗೆ ಅತಿ ಅಗತ್ಯ ಇದೆ, ತುಂಬ ಜನರಿಗೆ ಆಶ್ರಮ ಇರ್ಬೋದು ಅಥವಾ ಬಡವರಿರ್ಬೋದು, ಯಾರಿಗಾದರೂ ಅದನ್ನು ಪ್ರತಿ ತಿಂಗಳು ಕೊಡ್ತಾ ಬನ್ನಿ, ನಿಮ್ಮಲ್ಲಿ ಹಣ ಉಳಿತಕ್ಕಂಥದ್ದು. ಸೊ ನನ್ನಲ್ಲಿ ಹಣ ಇಲ್ಲ, ನಾನು ಹೇಗೆ ಕೊಡಲಿ, ಈ ಥರ ಮಾತಾಡೋರಿದ್ದಾರೆ. ಇಲ್ಲ, ನಿಮಗೆ ಬರ್ತದೆ. ನೀವು ಅಷ್ಟು ಪಾಸಿಟಿವ್ ಹಣ ಎಲ್ಲ ಮೂಲದಿಂದ ಬರ್ತಾ ಇದೆ ಅಂತ ಅಂದ್ಕೊಂಡ್ರೆ ನಿಮಗೆ ಬರ್ತದೆ. ನೀವು ಬರುವುದಿಲ್ಲ, ನನಗೆ ನನ್ನ ಹಣೆ ಬರ ಮುಗ್ದಿಲ್ಲ, ನನಗೆ ದರಿದ್ರ ಮುಗ್ದಿಲ್ಲ, ನನಗೆ ಯಾರಿಲ್ಲ, ಆ ಥರ ಈ ಥರ ನೆಗೆಟಿವ್ ಮಾತಾಡ ನನಗೆ ಸ್ವಲ್ಪ ಅವರನ್ನು ಇಷ್ಟ ಆಗಲ್ಲ. ಆ ಥರ ನೆಗೆಟಿವ್ ಮಾತಾಡಬೇಡಿ ಯಾವತ್ತು, ಬರ್ತದೆ. ನೀವು ಅದನ್ನೊಂದು ಮಾಡಿ. ಇನ್ನೊಂದು, ನೀವು ಪ್ರತಿದಿನ ನಿಮ್ಮ ಕೆಲಸಕ್ಕೆ ಹೋಗಬೇಕಿದ್ರೆ ನೀವು ಓಂ ಶ್ರೀಂ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ಪಠಣೆ ಮಾಡಿ ಹೋಗಿ. ಬೇರೆ ಮಂತ್ರದ ಜೊತೆ ಈ ಮಂತ್ರವನ್ನು ಜಪ ಮಾಡಬೇಕಿದ್ರೆ ಸ್ವಲ್ಪ ಕೂತು, ಆರಾಮ್ಸೆ ಕೂತು ಶ್ರೀಂ ನಮಃ, ಲಕ್ಷ್ಮಿಯ ಬೀಜ ಮಂತ್ರ ಇದು, ತುಂಬ ಪವರ್ಫುಲ್ ಮಂತ್ರ, ಹಣವನ್ನು ಆಕರ್ಷಣೆ ಮಾಡ್ತಕ್ಕಂಥ ಮಂತ್ರ, ಹಣವನ್ನು ಉಳಿಸ್ತಕ್ಕಂಥ ಮಂತ್ರವನ್ನು ಮಾಡಬೇಕು. ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ ಈ ಮಂತ್ರವನ್ನು ಪ್ರತಿದಿನ ಒಂದು ಶುಕ್ರವಾರ ಪ್ರಾರಂಭ ಮಾಡಿ, ಒಳ್ಳೆಯ ದಿನ ನೋಡಿ ಶುಕ್ರವಾರ ಪ್ರಾರಂಭ ಮಾಡಿ, ಅಥವಾ ಯಾವತ್ತಾದ್ರೊಂದು ಪುಷ್ಯ ನಕ್ಷತ್ರ ದಿನ ಇರುವಾಗ ಅದನ್ನು ಪ್ರಾರಂಭ ಮಾಡ್ಬೋದು. ಶುಕ್ರವಾರ ಪ್ರಾರಂಭ ಮಾಡಿ ಓಂ ಶ್ರೀಂ ನಮಃ ಅಂತ ನೂರ ಎಂಟು ಬಾರಿ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಕೆಲಸಕ್ಕೆ ನೀವು ಹೋದಾಗ ನಿಮಗೆ ಸಕ್ಸಸ್ ಸಿಗ್ತಕ್ಕಂಥದ್ದು. ನಿಮ್ಮ ಜಾತಕದ ವ್ಯಯಭಾವವನ್ನು ನೋಡ್ಕೊಳ್ಳಿ, ಯಾವ ಜಾತಕದ ಯಾವ ಗ್ರಹ ವ್ಯಯ ಆಗಿದೆ. ಸೊ ರವಿ ವ್ಯಯ ಇದ್ದಾನ, ಕುಜ ವ್ಯಯ ಇದ್ದಾನ, ರಾಹು ವ್ಯಯ ಇದ್ದಾನ, ಅದಕ್ಕೆ ದಾನವನ್ನು ಮಾಡಿ, ಅದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ದಾನವನ್ನು ಮಾಡಿ, ಆಗ ಖರ್ಚು ಕಮ್ಮಿ ಆಗ್ತದೆ, ಹಣ ಉಳಿತಕ್ಕಂಥದ್ದು. ಸೊ ಯಾವ ಗ್ರಹ ನಿಮಗೆ ಹನ್ನೆರಡನೇ ಮನೆಯಲ್ಲಿದೆ, ಯಾವ ಗ್ರಹ ನಿಮಗೆ ಅಷ್ಟಮ ಅಂದರೆ ರಂಧ್ರಭಾವದಲ್ಲಿ ಕೂತು ಸಮಸ್ಯೆಯನ್ನು ಕೊಡ್ತಾ ಇದೆ, ಆ ಭಾವವನ್ನು ನೋಡಿ ಅದಕ್ಕೆ ಬೇಕಾದಂಥ ದಾನವನ್ನು ಮಾಡಬೇಕು. ಸೊ ಹನ್ನೆರಡನೇ ಮನೆಯಲ್ಲಿ ಒಂದು ಗ್ರಹ ಕೂತಿದ್ರೆ, ನೀವೀಗ ಗುರು ಕೂತಿದ್ರೆ ನೀವು ಗುರುವಿಗೆ ಪೂಜೆಯನ್ನು ಮಾಡಬಾರ್ದು. ಪೂಜೆ ಮಾಡಿದರೆ ಅದು ಪ್ರಾಬ್ಲಮ್ ಆಗುತ್ತೆ, ಅದನ್ನು ಸ್ವಲ್ಪ ದೂರ ಮಾಡಬೇಕು. ಅದಕ್ಕೆ ಬೇಕಾದಂತಹ ದಾನವನ್ನು ಅದಕ್ಕೆ ಬೇಕಾದ ಸ್ವಲ್ಪ ದೂರ ಮಾಡಬೇಕು. ತಂತ್ರವನ್ನು ಮಾಡಿದಾಗ ನಿಮಗೆಲ್ಲ ಮೂಲದಿಂದ ಆ ಏನಾದ್ರು ನೆಗೆಟಿವಿಟಿ ಇದೆ ಅಲ್ಲೆಲ್ಲ ಹೋಗಿ ಎಲ್ಲ ಮೂಲದಿಂದ ಹಣ ಬರ್ತಕ್ಕಂಥದ್ದು. ನಿಮ್ಮ ಖಾತೆಯಲ್ಲಿ ಎರಡನೇ ಭಾವ ಯಾವುದಿದೆ ನೋಡಿ, ನಿಮ್ಮ ಜಾತಕದಲ್ಲಿ ಎರಡನೇ ಭಾವ ಅಥವಾ ಎರಡನೇ ಅಧಿಪತಿ, ಎರಡನೇ ಮನೆಯ ಅಧಿಪತಿ ಎಲ್ಲಿ ಕೂತಿದ್ದಾನೆ ನೋಡಿ, ಆ ಗ್ರಹದ ಅನುಗ್ರಹಕ್ಕಾಗಿ ಏನೆಲ್ಲ ಮಾಡಬೇಕು ಅದನ್ನು ನಿಮ್ಮ ವೈಯಕ್ತಿಕ ಜಾತಕವನ್ನು ನೋಡಿ ಒಂದ್ಸಲ ಚೆನ್ನಾಗಿ ಗೊತ್ತಿದ್ದವರ ಹತ್ರ, ಸುಮ್ಮನೆ ದೋಷ ಇರೋರ ಹತ್ರ ಹೋಗಬೇಡಿ. ಆ ದೋಷ ಇದೆ, ಈ ದೋಷ ಇದೆ, ಹಾಗೆ ಆಗಿದೆ, ದೋಷ ಮುಗಿಯುವುದೇ ಇಲ್ಲ, ಎಲ್ರಿಗೂ ದೋಷ ಇರ್ತದೆ. ಹುಟ್ಟಿನ ಸಾವಿರ ದೋಷಕ್ಕೆ ದೋಷದ ಹಿಂದೆ ಹೋದರೆ ನಿಮಗೆ ಸಕ್ಸಸ್ ಸಿಗುವುದಿಲ್ಲ. ಆದ್ದರಿಂದ ದೋಷವನ್ನು ಸ್ವಲ್ಪ ಸೈಡ್ ಮಾಡಿ ನಿಮ್ಮ ಜಾತಕದಲ್ಲಿ ಯಾವುದು ಪಾಸಿಟಿವ್ ಗ್ರಹ ಇದೆ ಅದರ ಹಿಂದೆ ಹೋದಾಗ ನಿಮಗೆ ಖಂಡಿತವಾಗ್ಲೂ ಸಕ್ಸಸ್ ಸಿಗ್ತಕ್ಕಂಥದ್ದು. ಸೊ ಇದಿಷ್ಟು ಹಣದ ವಿಚಾರದಲ್ಲಿ ನಿಮ್ಮ ಜಾತಕದ ಅಲ್ಲಿ ಹಣದ ಭಾವದ ಬಗ್ಗೆ ನಾನು ತುಂಬ ಡೀಟೇಲ್ ಆಗಿ ಕೊಟ್ಟಿದ್ದೇನೆ. ಖಂಡಿತವಾಗ್ಲೂ ನಾನು ಹೇಳಿದಂಥ ತಂತ್ರವನ್ನು, ಮಂತ್ರವನ್ನು ಅದನ್ನು ಪಾಲಿಸಿದಾಗ, ಅದು ನಂಬಿಕೆ ಇಟ್ಟು ಮಾಡಿದಾಗ ಅದರ ರಿಸಲ್ಟ್ ಸಿಗ್ತಕ್ಕಂಥದ್ದು. ನಂಬಿಕೆ ಇಲ್ಲದಿದ್ದರೆ ಖಂಡಿತ ಇದನ್ನು ಮಾಡಲಿಕ್ಕೆ ಹೋಗಬೇಡಿ, ರಿಸಲ್ಟ್ ಕೂಡ ಸಿಗುವುದಿಲ್ಲ. ಯಾರೆಲ್ಲ ನಂಬಿಕೆ ಇಟ್ಟು ಮಾಡಿದ್ದಾರೆ ಅವರಿಗೆ ಸಕ್ಸಸ್ ಈ ಮೊದಲು ಕೂಡ ಸಿಕ್ಕಿದೆ, ಇನ್ನೂ ಕೂಡ ಸಿಗ್ತದೆ. ಸೊ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ.